ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ ಕುರಿತು ನಾವು ಇವತ್ತು ಪಾಠವನ್ನ ತಿಳ್ಕೊಳ್ಳೋಣ. ಇದು ರೇಖಾಗಣಿತದ ಒಂದು ಪಾಠ. ಇದು ಯಾವ ಗಣಿತಕ್ಕೆ ಸಂಬಂಧಪಟ್ಟೈತಿ?
ರೇಖಾಗಣಿತ.
ಈಗ ನಾನ್ ನಿಮಗ ರೇಖಾಗಣಿತದಲ್ಲಿ ನೀವು ನೋಡಿದಂತ ಕೆಲವೊಂದು ಆಕೃತಿಗಳನ್ನು ತೋರಿಸ್ತೇನೆ. ಆ ಆಕೃತಿ ಹೆಸರುಗಳನ್ನು ನೀವು ಹೇಳ್ತೀರಿ? ಹಂಗಾರ ಫಸ್ಟ್ಗೆ ಇದು ಯಾವ ಆಕೃತಿ?
ಭುಜ.
ತ್ರಿಭುಜ. Very good. ಹಂಗಾರ ಇಲ್ಲೊಂದು ಆಕೃತಿ ಐತಿ, ಇದು ಯಾವ ಆಕೃತಿ? ಪಂಚಭುಜಾಕೃತಿ. ಯಾಕಂದ್ರೆ ಇದಕ್ಕ ಭುಜಗಳು ಎಷ್ಟದಾವು? Very good. ಇದಕ್ಕ ಮೂರು ಭುಜ ಅದಾವ, ಅದಕ್ಕ ತ್ರಿಭುಜ. ನೆಕ್ಸ್ಟ್ ಇಲ್ಲೊಂದೈತಿ, ಇದು ಯಾವ ಆಕೃತಿ?
ಆಯತ.
ಇದಕ್ಕೆ ಎಷ್ಟು ಭುಜಗಳದಾವು?
ನಾಲ್ಕು.
ಎರಡು ಉದ್ದ, ಎರಡು ಅಗಲ. Very good. Next ಇಲ್ಲೊಂದು ಆಕೃತಿ ಐತಿ, ಇದು ಯಾವ ಆಕೃತಿ?
ವೃತ್ತ.
Very good. ಆಮೇಲೆ ಇಲ್ಲೊಂದು ಆಕೃತಿ ಐತಿ, ಇದು ಯಾವ ಆಕೃತಿ? ನೋಡ್ರಿ, ಸಮಾನಾಂತರ ಚತುರ್ಭುಜ. ಇದು ಆಯತವನ್ನ ಓರೆಯಾಗಿ ಹಿಡಿದಾಗ ನಮಗೆ ಸಮಾನಾಂತರ ಚತುರ್ಭುಜ ದೊರೀತದ. ಅರ್ಥ ಆಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿ ಒಂದು ಆಕೃತಿ ಐತಿ, ಇದು ಯಾವ ಆಕೃತಿ? ಚೌಕಕ್ಕೆ ಇನ್ನೊಂದು ಹೆಸರು ಏನು?
ವರ್ಗ.
Very good. ಚೌಕಕ್ಕೆ ಇನ್ನೊಂದು ಹೆಸರು ವರ್ಗ.
ವರ್ಗ.
ಹಂಗಾರೆ ಇಷ್ಟೆಲ್ಲಾ ಆಕೃತಿಗಳನ್ನು ನಾವು ಈಗೆಲ್ಲ ನೋಡಿದೀವಲ್ಲ, ಈಗ ನಾವು ಈ ಆಕೃತಿಯ ಸುತ್ತಳತೆಯನ್ನ ಕಂಡುಹಿಡಿಯೋಣ. ಫಸ್ಟ್ ಸುತ್ತಳತೆ ಅಂದ್ರೆ ಏನು ತಿಳ್ಕೊಳ್ಳೋಣ ನಾವು.
ಹಾಂ.
ಸುತ್ತಳತೆ, ಈಗ ನಾವೊಂದು ಮನೆ ಕಟ್ಟಿರ್ತೇವೆ, ಆ ಮನೆಗೆ ನಾವು ಏನ್ ಹಾಕ್ತೇವಿ? ಸುತ್ತಲೂ ಏನ್ ಹಾಕ್ತೇವಿ ನಾವು?
ಸುತ್ತ.
ಬೇಲಿ ಹಾಕ್ತೇವಿ. ಬೇಲಿಗೆ ನಾವ್ ಈಗ ಏನಂತೇವಿ? ಕಾಂಪೌಂಡ್. ಏನಂತ ಕರಿತೇವಿ ನಾವು? ನಮ್ಮ ಮನೆಯ ಸುತ್ತಲೂ ಇರ್ತಕ್ಕಂತ ನಾಲ್ಕು ದಿಕ್ಕಿಗೆ ಏನ್ ಹಾಕ್ತೇವಿ ನಾವು? ಕಾಂಪೌಂಡ್. ಹಂಗಾರ ರೇಖಾಗಣಿತದ ಭಾಷೆ ಒಳಗ ಸುತ್ತಳತೆ ಅಂದ್ರೆ ಏನು? ಇಲ್ಲಿ ಲಕ್ಷ ಕೊಡ್ರಿ, ನಾ ಈಗ ಹೇಳ್ಕೊಡ್ತೇನೆ ನೋಡ್ರಿ. ಸುತ್ತಳತೆ ಅಂದ್ರ ಇದಕ್ಕೆ ಇಂಗ್ಲಿಷ್ನಾಗ ಪೆರಿಮೀಟರ್ ಅಂತಾರ. ಏನಂತಾರ? ಆವೃತ ಆಕೃತಿಯ ಸೀಮಾರೇಖೆಯ ಮೇಲೆ ಒಂದು ಸುತ್ತು ಬರುವಾಗ ಕ್ರಮಿಸಿದ ಹಾದಿಯ ದೂರವೇ ಸುತ್ತಳತೆ. ಎಲ್ಲರೂ ಹೇಳ್ರಿ, ಆವೃತ ಆಕೃತಿಯ
ಆವೃತ ಆಕೃತಿಯ
ಸೀಮಾರೇಖೆಯ
ಸೀಮಾರೇಖೆಯ ಮೇಲೆ
ಮೇಲೆ ಒಂದು ಸುತ್ತು ಬರುವಾಗ
ಒಂದು ಸುತ್ತು ಬರುವಾಗ
ಕ್ರಮಿಸಿದ ಹಾದಿಯ ದೂರವೇ
ಕ್ರಮಿಸಿದ ಹಾದಿಯ ದೂರವೇ ಸುತ್ತಳತೆ.
ಸುತ್ತಳತೆ. ಕಂಡೀಷನ್ ಏನೈತಪ್ಪ ಅಂದ್ರ, ಒಂದು ಸುತ್ತಲೂ ಪೂರ್ತಿ ಒಂದು ಸುತ್ತು ಸುತ್ತಿದಾಗ ನಮಗ ಸುತ್ತಳತೆ ಸಿಗ್ತದ. ಗೊತ್ತಾಯ್ತಾ? ಈಗ ನಾವ ಆಯತದ ಸುತ್ತಳತೆಯನ್ನ ನೋಡೋಣ. ಈಗ ಒಂದು ನಾ ಆಕೃತಿಯನ್ನ ರಚಿಸ್ತೇನೆ, ಅದು ಯಾವ ಆಕೃತಿ ಆಗಿರ್ತದ ನೀವು ಹೇಳ್ರಿ.
ಉದಾಹರಣೆಗೆ ಏನು ನೋಡೋಣ ನಾವು. ಇಲ್ಲಿ ಐದು ಸೆಂಟಿಮೀಟರ್ ಉದ್ದ ಇದೆ, ಎರಡು ಸೆಂಟಿಮೀಟರ್ ಅಗಲ ಇದೆ. ಎ ಬಿ ಸಿ ಡಿ ಅನ್ನೋದು ಒಂದು ಆಯತ.
ಹಾ.
ಇದು ಯಾವ ಆಕೃತಿ? ಆಯತ. ಇದರಲ್ಲಿ ಎಷ್ಟು ಉದ್ದ ಅದಾವ?
ನಾಲ್ಕು.
ಎರಡು.
ಎರಡು ಉದ್ದ ಅದಾವ. ಎಷ್ಟು ಉದ್ದ ಅದಾವ?
ಎರಡು.
ಇದೊಂದು ಉದ್ದ, ಇದೊಂದು ಉದ್ದ. ಅಗಲ ಎಷ್ಟಿದಾವ? ಎರಡು ಅಗಲ, ಎರಡು ಉದ್ದ ಅದಾವ. ಅವು ಎದುರು ಬದುರಿನ ಬಾಹುಗಳು ಏನಾಗ್ಯಾವಲ್ಲಿ?
ಸಮವಾಗದಾವ.
ಸಮವಾಗಿವೆ ಮತ್ತು ಸಮಾಂತರವಾಗಿವೆ. ಇದು ಎಷ್ಟು ಅಳತೆ ಐತಿ, ಇದು ಅಷ್ಟ ಅಳತಿ. ಹಂಗಾರ ಎ ಬಿ ಎಷ್ಟೈತಿ ಅಷ್ಟ ಸಿ ಡಿನೂ ಐತಿ ಅಥವಾ ಡಿ ಸಿನೂ ಐತಿ. ಓಕೆ, ಹಂಗ ಎ ಡಿ ಎಷ್ಟೈತಿ, ಬಿ ಸಿನೂ ಅಷ್ಟೇ ಐತಿ. ಹಂಗಾದ್ರ ನಾವ್ ಇದ್ರ ಸುತ್ತಳತೆಯನ್ನ ಯಾವ ರೀತಿ ಕಂಡುಹಿಡಿತೀವಪ್ಪ ಅಂತಂದ್ರ, ಒಂದು ಆವೃತ ಆಕೃತಿ. ಇದು ಎಲ್ಲಿ ಏನಾಗೈತಿ? ಇದು ಆಕೃತಿ ಆವೃತ ಆಗೈತಿ, ಇದು ಕ್ಲೋಸ್ ಆಗೈತಿಲ್ಲ, ಎಲ್ಲರ ಒಳಗ ಗ್ಯಾಪ್ ಐತೆನ?
ಹಾ. ಇಲ್ಲ ಇಲ್ಲ.
ಇಲ್ಲ. ಇದು ಆವೃತ ಆಕೃತಿ ಆಗೈತಿ. ಇದ್ರ ಸುತ್ತಳತೆ ಕಂಡುಹಿಡಿಯಬೇಕಂದ್ರ ನಾವೇನ್ ಮಾಡ್ಬೇಕ? ಸೀಮಾರೇಖೆಯ ಮೇಲೆ ಒಂದು ಸುತ್ತು ಬರುವಾಗ, ಸೀಮಾರೇಖೆ ಅಂದ್ರೆ ಇದ, ಈ ಸೀಮಾರೇಖೆಯ ಮೇಲೆ ಒಂದು ಸಲ ಸುತ್ತಿದಾಗ ಸಿಗುವ ದೂರವೇ ನಾವೇನಂತೇವಿ? ಸುತ್ತಳತೆ ಅಂತೀವಿ. ಹಂಗಾರ ಆಯತದ ಸುತ್ತಳತೆ ನಾವ್ ಹೆಂಗ್ ಕಂಡುಹಿಡಿತೇವಿ?
ಉದ್ದ ಪ್ಲಸ್ ಅಗಲ.
ಉದ್ದ ಪ್ಲಸ್ ಅಗಲ ಅಂತ ನಾವ್ ಕರಿತೀವಿ. ಇಲ್ಲಿ ನಾವ್ ಹೇಳಿದ ಎರಡು ಉದ್ದ ಅದಾವ, ಎರಡ ಅಗಲ ಅದಾವ. ಹಂಗಾರ ಇಲ್ಲಿ ಏನೈತಪ್ಪ? ಎರಡು ಅನ್ನೋದು ಕಾಮನ್ ಐತಿ, ಸಾಮಾನ್ಯ ಆಗೈತಿ. ಹಂಗಾರ ಎರಡು ಅನ್ನೋದು ನಾವು ಹೊರಗೆ ತೆಗೆದ್ರ ಇಲ್ಲಿ ಏನ್ ಉಳಿತೈತಿ? ಉದ್ದ ಪ್ಲಸ್ ಅಗಲ. ಉದ್ದ ಪ್ಲಸ್ ಅಗಲವನ್ನ ಕೂಡಿಸಿ ಏನ್ ಮಾಡ್ಬೇಕು? ಡಬಲ್ ಮಾಡ್ಬೇಕು. ಅವಾಗ ನಮ್ಗೆ ಏನ್ ಸಿಗ್ತದ? ಆಯತದ ಸುತ್ತಳತೆ ಸಿಗ್ತದ.
ಸುತ್ತಳತೆ.
ಓಕೆ, ತಿಳಿತಾ?
ಹಾ ಸರ್.
ಸುತ್ತಳತೆ ಅನ್ನೋದು ಗೊತ್ತಾಯ್ತು ನಿಮ್ಗ. ಈಗ ನಾವು ಅದ್ರ ಬಗ್ಗೆ ತಿಳ್ಕೊಂಡಿವಿ. ಈಗ ನಾವು ವಿಸ್ತೀರ್ಣ ಅನ್ನೋದ್ರ ಕುರಿತು ವಾಕ್ಯವನ್ನ ನೋಡೋಣ. ವಿಸ್ತೀರ್ಣ ಅಂದ್ರೆ ಏನಪ್ಪಾ ಅಂದ್ರ, ಇಲ್ಲೊಂದ್ ಏನ್ ಆಕೃತಿ ಐತಿ, ಒಳಗ್ ಎಷ್ಟ ಭಾಗ ಜಾಗ ಉಳ್ದದ, ಒಳಗಿನ ಭಾಗವನ್ನ ನಾವೇನಂತ ಕರಿತೀವಿ? ಏನಂತ ಏನಿದಕ್ಕ ವಿಸ್ತೀರ್ಣ ಅಂತ ಕರಿತೀವಿ.
ವಿಸ್ತೀರ್ಣ. ವಿಸ್ತೀರ್ಣ.
ಹಂಗಾರೆ ವಿಸ್ತೀರ್ಣ ಅನ್ಲಕ ನಾವ್ ಏನಂತ ವ್ಯಾಖ್ಯಾನಿಸಬಹುದಪ್ಪ ಅಂತಂದ್ರ, ವಿಸ್ತೀರ್ಣ ಅಂದರೆ ಏನು ಅಂದ್ರ ತಿಳ್ಕೊರಿ, ಆಕೃತಿಯನ್ನು ಆವರಿಸಲು, ನೋಡ್ರಿ, ಆಕೃತಿಯನ್ನು ಆವರಿಸಲು ಆವರಿಸಲು ಬೇಕಾಗಿರುವ ಬೇಕಾಗಿರುವ ಸೆಂಟಿಮೀಟರ್ ವರ್ಗಗಳು, ಸೆಂಟಿಮೀಟರ್ ವರ್ಗಗಳು. ವರ್ಗ ಅಂದ್ರೆ ನಾವು ಅದಕ್ಕೆ ಇನ್ನೊಂದು ಭಾಷೆ ಏನ್ ಹೇಳ್ತೇವಿ?
ಚೌಕ.
ಚೌಕ. ವರ್ಗಗಳ ಸಂಖ್ಯೆಯು ವರ್ಗಗಳ ಸಂಖ್ಯೆಯು ಏನಾಗಿರ್ತೈತಿ? ಆ ಆಕೃತಿಯ ವಿಸ್ತೀರ್ಣ ಆಗಿರ್ತೈತಿ. ಆ ಆಕೃತಿಯ ವಿಸ್ತೀರ್ಣ ಆಗಿರ್ತದ.
ಅಂದ್ರೆ ಇದನ್ನ ನಾವು ನೋಡಿದಾಗ ಏನ್ ನೋಡ್- ನೋಡ್ತೀವಿ, ಇಲ್ಲಿ ಉದ್ದ ಇಲ್ಲಿ ಐದು ಸೆಂಟಿಮೀಟರ್ ಐತಿ.
Yes sir.
ಹಂಗಾರೆ ನಾ ಏನ್ ಮಾಡ್ತೇನೆ ಇಲ್ಲಿ? ಒಂದೊಂದ್ ಸೆಂಟಿಮೀಟರ್ದು ಐದು ಭಾಗ ಮಾಡ್ತೇನೆ ನಾ ಇಲ್ಲಿ. ಏನ್ ಮಾಡ್ತೇನೆ ನಾ ಇಲ್ಲಿ? ಐದು ಭಾಗ. ನೋಡ್ರಿ, ಇಲ್ಲಿ ಒಂದ್ ಸೆಂಟಿಮೀಟರ್ದು ಒಂದ್ ಭಾಗ, ಇನ್ನೊಂದ್ ಸೆಂಟಿಮೀಟರ್ದು ಇನ್ನೊಂದ್ ಭಾಗ, ಇನ್ನೊಂದ್ ಸೆಂಟಿಮೀಟರ್ದು ಇನ್ನೊಂದ್ ಭಾಗ, ಇನ್ನೊಂದ್ ಸೆಂಟಿಮೀಟರ್ದು ಇನ್ನೊಂದ್ ಭಾಗ. ಒಟ್ಟು ಭಾಗಗಳು ಎಷ್ಟದು?
ಐದು.
ಇಲ್ಲಿ ಅಗಲ ಎರಡು ಸೆಂಟಿಮೀಟರ್ ಇದೆ. ಹಂಗಾರ ನಾ ಇಲ್ಲಿ ಎಷ್ಟು ಭಾಗ ಮಾಡ್ತೀನಿ? ಒಂದ್ ಸೆಂಟಿಮೀಟರ್ದು ಎರಡು ಭಾಗ ಮಾಡಿದೆ. ಇದೊಂದ್ ಸೆಂಟಿಮೀಟರ್, ಇದೊಂದ್ ಸೆಂಟಿಮೀಟರ್.
ಏಳು ಸೆಂಟಿಮೀಟರ್.
ನೋಡ್ರಿ, ಇಲ್ಲಿ ಒಂದು ಸಿ ಎಂ, ಇಲ್ಲಿ ಒಂದು ಸಿ ಎಂ, ಇಲ್ಲಿ ಒಂದು ಸಿ ಎಂ, ಇಲ್ಲಿ ಒಂದು ಸಿ ಎಂ. ಹಂಗಾರೆ ಒಂದೊಂದ್ ಸೆಂಟಿಮೀಟರ್ದು ಏನ್ ಮಾಡಿದೆ ನಾನು? ವರ್ಗಗಳನ್ನು ಮಾಡಿದೆ. ಹಂಗಾರೆ ಎಷ್ಟು ವರ್ಗಗಳಾದವು ಇಲ್ಲಿ?
ಎಂಟು.
ನೋಡ್ರಿ, ಒಂದು, ಎರಡು, ಮೂರು,
ಹತ್ತು. ಹತ್ತು. ಹತ್ತು ಸರಿ.
ಹತ್ತು, ಹತ್ತು,
ನಾಲ್ಕು, ಐದು,
ಹತ್ತು.
ಹತ್ತು, ಹತ್ತು.
ಹತ್ತು.
ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹತ್ತು.
ಹಂಗಾರೆ ಆಯತದ ವಿಸ್ತೀರ್ಣ is equal to ಹತ್ತು ಚದರ್ ಸೆಂಟಿಮೀಟರ್.
ಹತ್ತು ಸೆಂಟಿಮೀಟರ್ ಸೆಂಟಿಮೀಟರ್.
ಚದರ್ ಅಂದ್ರೆ ಚೌಕಗಳು, ಗೊತ್ತಾಯ್ತಾ? ಚದರ್ ಅಂದ್ರೆ ಚೌಕಗಳ. ಹಂಗಾರ ಇಲ್ಲಿ ಹತ್ತು ಚೌಕಗಳ ನಿರ್ಮಾಣ ಆಗಿ ಒಂದು ಆಯತದ ವಿಸ್ತೀರ್ಣ ಆಗ್ಯದ. ಹಂಗಾರ ನಾವಿಲ್ಲಿ ತಿಳ್ಕೊಂಡಿವಿ ನಾವ್ ಏನಪ್ಪಾ ಅಂದ್ರ, ವಿಸ್ತೀರ್ಣ ಅಂದ್ರೆ ಏನ್ ತಿಳ್ಕೊಂಡಿವಿ? ಯಾವುದೇ ಒಂದು ಆಕೃತಿಯನ್ನು ಆವರಿಸಲು ಬೇಕಾಗಿರುವ ಸೆಂಟಿಮೀಟರ್ ವರ್ಗಗಳ ಸಂಖ್ಯೆಯು ಆ ಆಕೃತಿಯ ವಿಸ್ತೀರ್ಣ ಆಗಿರ್ತದೆ. ಯಾವುದೇ ಒಂದು ಆಕೃತಿ ಕೊಟ್ಟರು ನಾವು ಒಂದೊಂದು ಸೆಂಟಿಮೀಟರ್ ಏನ್ ಮಾಡ್ಬೇಕಲ್ಲಿ? ವರ್ಗಗಳನ್ನ ಮಾಡ್ಕೋಬೇಕು. ಆ ವರ್ಗಗಳ ಟೋಟಲ್ ಏನಾಗಿರ್ತೈತಿ? ಆ ಆಕೃತಿಯ ವಿಸ್ತೀರ್ಣ ಆಗಿರ್ತೈತಿ. ಓಕೆ, ಈಗ ನಾವು ಸಮಾನಾಂತರ ಚತುರ್ಭುಜದ ಇಲ್ಲೊಂದು ಏನ್ ಆಕೃತಿ ಐತಲ್ಲ, ಈ ಸಮಾನಾಂತರ ಚತುರ್ಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಓಕೆ, ಹಾಗಾದ್ರೆ ಈ ಆಕೃತಿಯನ್ನ ನಾವು ರಚಿಸೋಣ.
ಹಾಂ ಸರ್.
Yes sir.
ಹಾಂ Sir.
ಈಗ ಒಂದು ಸಮಾನ.